ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ಗೆ ನಿಮ್ಮ ಅಮೂಲ್ಯವಾದ ಮತ ನೀಡಿ. ಕುಂಚನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಂಕರ್ ಕಾಂಬ್ಳೆ ಮನವಿ. ಸಾಮಾಜಿಕ ನ್ಯಾಯ, ಸಮಗ್ರ ಅಭಿವೃದ್ಧಿ ಹಾಗೂ ಸರ್ವ ಸಮುದಾಯಗಳ ಕಲ್ಯಾಣಕ್ಕಾಗಿ ಹಾಗೂ ಪ್ರಾಮಾಣಿಕ ಆಡಳಿತಕ್ಕೆ ನಿಮ್ಮ ಅಮೂಲ್ಯವಾದ ಮತವನ್ನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಕ್ರಮ ಸಂಖ್ಯೆ ಮೂರು ಹಸ್ತದ ಗುರುತಿಗೆ ನಿಮ್ಮ ಮತ ನೀಡಿ ಆಶೀರ್ವದಿಸಿ ಎಂದು ಕುಂಚನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಶಂಕರ್ ಕಾಂಬ್ಳೆ ಅವರು ನಗರದ ಖಾಸಗಿ ಹೋಟೆಲ್ ಒಂದರಲ್ಲಿ ಮಾಧ್ಯಮದ ಮೂಲಕ ಮನವಿ ಮಾಡಿದರು. ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರ ಮತಯಾಚನೆ ಮಾಡಿ ಮಾತನಾಡಿದರು. ವಿಶೇಷವಾಗಿ ತಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಕುಂಚನೂರು, ಜಕನೂರು, ಚಿನಗುಂಡಿ ಗ್ರಾಮದ ಮತದಾರ ಬಾಂಧವರಲ್ಲಿ ವಿನಂತಿಸಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಪರ ಮತಯಾಚನೆ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮದ ಪ್ರಮುಖರಾದ ಶಿವಾನಂದ ಸಿಂಗೆ, ಪರಶುರಾಮ್ ಲಕ್ಷ್ಮಣ್ ಕಾಂಬ್ಳೆ, ಸದಾಶಿವ್ ಅಪ್ಪಸಿ ಕಾಂಬ್ಳೆ ಉಪಸ್ಥಿತಿದ್ದರು.
ನಾನು ಎಲ್ಲರಿಗೆ ನಿಮ್ಗೆ ನಮಸ್ಕಾರ. ನಾನು ಜಮಖಂಡಿ ತಾಲೂಕದ ಚಿನಗುಂಡಿ ಗ್ರಾಮದ ಕುಂಚನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿ ನಾಳೆ ಲೋಕಸಭಾ ಎಲೆಕ್ಷನ್ ಮತದಾನ ಇರುವುದರಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಸವಿತಾ ಪಾಟೀಲ್ ಅವರಿಗೆ ಎಲ್ಲರೂ ಅಣ್ಣ ತಮ್ಮಂದರು, ಅಕ್ಕ ತಂಗಿಯದರು, ತಾಯಿಯಂದರು ಎಲ್ಲರೂ ಜಾಗೃತದಿಂದ ಮತದಾನ ಮಾಡಬೇಕು, ಬಹುಮತದಿಂದ ಓಟ್ ಹಾಕ್ಬೇಕಂತೇಳಿ ನಾನು ಕೇಳ್ಕೊತನು. ಅದರಲ್ಲಿ ನನ್ನ ವಿಶೇಷವಾದಂದ್ರೆ ನಾನು ಒಂದು ನನಗೆ ಕಾಂಗ್ರೆಸ್ ಪಕ್ಷ ನಮ್ಮನ್ನು ಒಂದು ಸ್ಥಾನದಲ್ಲಿ ಕುಂಚನೂರು ಗ್ರಾಮ ಪಂಚಾಯತಿ, ನಾವೊಬ್ಬ ಎಸ್ ಸಿ ಇದ್ರು ಸುಕ್ಕರ ಕುಂಚನೂರು ಗ್ರಾಮ ಪಂಚಾಯತಿ ಜನರಲ್ದಲ್ಲಿ ನನ್ನ ಅಧ್ಯಕ್ಷ ಮಾಡ್ಯಾರು. ನನಗೆ ಆ ಪಕ್ಷದ ಋಣ ಐತಿ. ಅದಕ್ಕೆ ನಮ್ಮ ವಿಶೇಷವಾಗಿ ಹೇಳೋದಂದ್ರೇನು, ನಮ್ಮ ಜಕ್ನೂರ್, ಚಿನ್ನಗುಂಡಿ, ಕುಂಚನೂರು ಇವು ಮೂರು ಊರದ ಮತ್ತು ನಿಮ್ಗೆ ವಿಶೇಷವಾಗಿ ಇವು ಮೂರು ಊರವರು ಅತಿ ಬಹುಮತದಿಂದ ನಮ್ಮ ಸಂಯುಕ್ತ ಪಾಟೀಲ್ ಅವರಿಗೆ ಓಟ್ ಹಾಕ್ಬೇಕಂತೇಳಿ ನಿಮ್ಮಲ್ಲಿ ಎಲ್ಲರಲ್ಲಿ ಕೈ ಮುಗಿದು ಕೇಳ್ತಾರೆ.